ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ತಿಂಗಳ ಕೊನೆಯ ರಿಮೈಂಡರ್, ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಈ ಕೆಲಸನ ಈ ಕೂಡಲೇ ಮಾಡಿ. ಲಾಸ್ಟ್ ರಿಮೈಂಡರ್, ಯಾಕಂದ್ರೆ ಮತ್ತೆ ಈ ಅವಕಾಶ ನಮಗೆ ನೆಕ್ಸ್ಟ್ ಮಂತ್ ಆಗಸ್ಟಲ್ಲಿ ಸಿಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಯಾವುದೇ ಗ್ಯಾರಂಟಿ ಆಗಲಿ ಅಥವಾ ಸರ್ಕಾರದಿಂದ ಘೋಷಣೆ ಆಗಲಿ ಯಾವುದೂ ಸಹ ಇಲ್ಲ. ಹಾಗಾಗಿ ದಯವಿಟ್ಟು ಈ ಒಂದು ವಿಚಾರಗಳ ಬಗ್ಗೆ ಗಮನ ಇಟ್ಕೊಂಡು ಎಲ್ಲಾನು ಕ್ಲೀನಾಗಿ ಫಿನಿಶ್ ಮಾಡೋದನ್ನ ದಯವಿಟ್ಟು ಮರೆಯಕ್ಕೆ ಹೋಗಬೇಡಿ. ನನ್ನ ಪ್ರಕಾರ ಇವಾಗ ಎಲ್ಲರಿಗೂ ರೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಜನ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ನಿನ್ನೆ ನಾನು ಓಡಾಡ್ತಾ ಓಡಾಡ್ತಾ ನೋಡ್ತಾನೆ ಇದ್ದೀನಿ, ಎಲ್ಲ ಕಡೆ ರೇಷನ್ ಡಿಪೋಗಳಲ್ಲಿ ರೇಷನ್ ಇಲ್ಲ ಅಂತ ಹೇಳಿ ಕಳಿಸಿರುವಂಥದ್ದು ಕೆಲವೊಂದಷ್ಟು ಉದಾಹರಣೆಗಳನ್ನ ನೋಡಿದೀವಿ. ಜೊತೆಗೆ ತುಂಬಾ ಜನ ಲೈನಲ್ಲಿ ನಿಂತಿದ್ದಾರೆ, ಸರ್ವ ಸಮಸ್ಯೆಗಳಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೋಪ್ಫುಲಿ ನಿಮ್ಮೆಲ್ರಿಗೂ ಈಗ ರೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ರೇಷನ್ ಕಾರ್ಡಿನ ಬಗ್ಗೆ ಮಾತಾಡ್ತಾ ಇರೋದ್ರಾಗಿದ್ರಿಂದ ನಿಮಗೆ ಈ ಒಂದು ಹುಕ್ ಪಾಯಿಂಟ್ ಹೇಳಿದಷ್ಟೇ. ಸೊ ಬಹುಶಃ ಕಡೆ ಎಲ್ಲರೂ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಅಂದ್ರೆ, ನಿಮಗೆ ಗೊತ್ತಿರೋ ಹಾಗೆ eKYC ಮತ್ತೆ ತಿದ್ದುಪಡಿಗೆ ಈ ತಿಂಗಳು ಕಾಲಾವಕಾಶನ ಕೊಟ್ಟಿದ್ರು. ಎಕ್ಸ್ಟೆನ್ಷನ್ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ ಸರ್ಕಾರ. ಸೊ ಎವ್ರಿ ಮಂತ್ ನಾವು ವಿಡಿಯೋ ಮಾಡ್ಬೇಕಾದ್ರೆ ಹೇಳ್ತೀವಿ, ನೆಕ್ಸ್ಟ್ ಮಂತ್ ಕೊಡ್ತಾರೋ ಇಲ್ವೋ ಅಂತ ಹೇಳಿ ಗ್ಯಾರಂಟಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಈ ಸತಿನೂ ಅದೇನೇ ಹೇಳೋದು, ಗ್ಯಾರಂಟಿ ಇಲ್ಲ. Because ನೀವು ಲಾಸ್ಟ್ ಮಂತ್ ಕರೆಕ್ಟಾಗಿ ನಾನು ವಿಡಿಯೋನ ಫಾಲೋ ಮಾಡ್ಕೊಂಡ್ ಬಂದಿದ್ರೆ ನಿಮಗೆ ಗೊತ್ತಿರುತ್ತೆ, ನಾವು ಲಾಸ್ಟ್ 30ನೇ ತಾರೀಕಿಗೆ ಎಂಡ್ ಮಾಡಿದ್ವಿ. ಅದಾದ್ಮೇಲೆ ಮತ್ತೆ 8ನೇ ತಾರೀಕಿಂದ ಇವರು eKYC ಮತ್ತೆ ಒಂದು ತಿದ್ದುಪಡಿನ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟರು. ಸೊ ಅಲ್ಲೇನಾಯ್ತು, ಮತ್ತೆ 10 ದಿನ ಗ್ಯಾಪ್ನ ಕೊಟ್ಟಿದ್ರು ಗೌರ್ಮೆಂಟು. ಇದಾದ್ಮೇಲೆ ಮತ್ತೆ ಅವಕಾಶನ ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಈಗ ಜುಲೈ ತಿಂಗಳು ನಮಗೆ ಲಾಸ್ಟ್ ಅಂತ ಹೇಳಿ ಆಲ್ರೆಡಿ ಅನೌನ್ಸ್ಮೆಂಟ್ನ ಮಾಡಿದ್ದಾರೆ. ಬಟ್ ಅದನ್ನೇ ಇವಾಗಲೂ ಹೇಳಲ್ಲ, ನೆಕ್ಸ್ಟ್ ಮಂತ್ ಕೊಡ್ತಾರೋ ಕೊಡಲ್ವೋ ಅನ್ನೋದ್ರ ಬಗ್ಗೆ ನಮಗೆ ಗ್ಯಾರಂಟಿ ಇಲ್ಲ. ಎಲ್ಲಿಗೆ ಬೇಕಾದ್ರೂ ಸೆಂಟ್ರಲ್ಲಿ ಯಾವಾಗ ಬೇಕಾದ್ರೂ ಅವಕಾಶನ ಕೊಡ್ಬೋದು, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಬಿಟ್ಟಾಗ ಖಂಡಿತ ವಿಡಿಯೋ ಮಾಡುವಂತ ಪ್ರಯತ್ನ ಮಾಡಿರ್ತೀನಲ್ಲ ನಾನು. ಸೊ ಹಾಗಾಗಿ ದಯವಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅನ್ನೋರಿಗೆ ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ eKYC ಮತ್ತೆ ತಿದ್ದುಪಡಿಗೆ ಈ ತಿಂಗಳು ಕಡೆಯ ದಿನಾಂಕ. eKYC ಮಾಡಿಸ್ಕೋಬೇಕು ಅಂತ ಇರೋರು ದಯವಿಟ್ಟು ರೇಷನ್ ಡಿಪೋಗಳಿಗೆ ಹೋಗಿ. ಈಗಂತೂ ಮಾಡೋದು ಡೌಟ್, ಯಾಕಂದ್ರೆ ರೇಷನ್ನೇ ಕೊಡ್ತಾ ಇಲ್ಲ ಇನ್ನೂ ಅವರು. ರೇಷನ್ಗೆನೆ ತುಂಬಾ ಜನ ಲೈನಲ್ಲಿ ನಿಂತಿರೋ ಸಮಯದಲ್ಲಿ eKYCನ ಮಾಡಲ್ಲ ಅಂತ ಹೇಳಿ ವಾಪಸ್ ಕಳಿಸುವಂತ ಉದಾಹರಣೆನೂ ಇರುತ್ತೆ. ಸೊ ನೋಡ್ಕೊಳ್ಳಿ, ಎಷ್ಟು ದಿನ ಮಾಡಿಸಿರೋರು ಬಚಾವು. ಬಟ್ ಫ್ರೀ ಇದ್ರೆ if in case ಹೋಗಿ ನೀವು ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೊಳ್ಳಿ. ಇದ್ರ ಜೊತೆಗೆ ತಿದ್ದುಪಡಿ ಅಂತ ಹೇಳಿದ್ರೆ ಹೊಸ ಹೆಸರು ಆ್ಯಡ್ ಮಾಡ್ಬೋದು, ಹಳಬ್ರ ಹೆಸರು ತೆಗಿಬೋದು, ಆಮೇಲೆ ಮಕ್ಕಳ ಹೆಸರನ್ನ ಆ್ಯಡ್ ಮಾಡ್ಬೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು, address change, phone number change, A to Z ಎಲ್ಲಾನು ಮಾಡ್ಬೋದು. ಆ್ಯಕ್ಚುಲಿ ನಾವು ಮನೆಯಲ್ಲೇ ಕೂತ್ಕೊಂಡು ತಿದ್ದುಪಡಿನ ಸಹ ಮಾಡಬಹುದು. ಬಟ್ ಏನಂದ್ರೆ ತುಂಬಾ ಜನಕ್ಕೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಬೆಂಗಳೂರನ್ನು ಕರ್ನಾಟಕವನ್ನು ಈ CSC ಕೇಂದ್ರಗಳಲ್ಲಿ ಅಲಾಟ್ ಮಾಡಿದ್ದಾರೆ. ನಿಮಗೆ ಗೊತ್ತಾಗಿಲ್ಲ ಅನ್ನೋರು ಅಲ್ಲಿ ಹೋಗಿ ಮಾಡ್ಬೋದು, ಮಾಡಿಸ್ಕೋಬೋದು. ದುಡ್ಡು ಏನೋ 10 ರೂಪಾಯಿ 20 ರೂಪಾಯಿ ತಗೋತಾರೆ ಚಾರ್ಜಸ್ನ, ಕೆಲವೊಂದ್ ಕಡೆ ಫ್ರೀಯಾಗೆ ಮಾಡ್ಕೊಡ್ತಾರೆ. ನೀವೇ ಮನೇಲಿ ಕುತ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ರು ಆರಾಮಾಗಿ ಮನೇಲಿ ಕುತ್ಕೊಂಡು ಮಾಡ್ಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ತಿದ್ದುಪಡಿಗೆ ಅಲ್ಲಿ ನಿಮಗೆ ಕರೆಕ್ಷನ್ಸ್ ಅಂತ ಹೇಳಿ ಒಂದು ಸ್ಲಾಟ್ ಇರುತ್ತೆ, ಅಲ್ಲಿ ಹೋಗಿ ನೀವು ಮಾಡ್ಕೋಬೋದು. ಅಷ್ಟೆಲ್ಲ ತಲೆನೋವು ಬೇಡ ಅಂದ್ರೆ ಹೋಗಿ ಒಂದು 10 ನಿಮಿಷ ಮಾಡಿಸ್ಕೊಂಡ್ ಬಂದ್ಬಿಡಿ. ಇದನ್ನ ಬೆಂಗಳೂರು ಒನ್ ಕರ್ನಾಟಕ ಒನಲ್ಲಿ ಮಾಡ್ತಾರೆ, eKYCನ ರೇಷನ್ ಡಿಪೋಗಳಲ್ಲಿ ಮಾಡ್ತಾ ಇದ್ದಾರೆ. ಸೊ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎರಡನ್ನೂ ಸೇರಿ ಇದಕ್ಕೆ ಕಾಲಾವಕಾಶನ ಕೊಟ್ಟಿದ್ದು. ಎಕ್ಸ್ಟೆನ್ಷನ್ ಮಾಡ್ಬೋದು, ಮಾಡ್ದೇನೂ ಇರ್ಬೋದು. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಬಂದಲ್ಲಿ ನಾನು ವಿಡಿಯೋ ಮಾಡಿ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ. ಆಮೇಲೆ ಅಪ್ರೂವಲ್ ಯಾವಾಗ, ಅಪ್ರೂವಲ್ ಯಾವಾಗ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಹಾಕ್ತೀರಾ, ಗೊತ್ತು, ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸದ್ಯದ ಮಟ್ಟದಲ್ಲಿ ಯಾವುದೇ ರೀತಿಯಾಗಿರುವಂಥ ಅಪ್ರೂವಲ್ ಬಗ್ಗೆ ಅಪ್ಡೇಟ್ಸ್ಗಳು ಇಲ್ಲ. ಅಪ್ಡೇಟ್ಸ್ಗಳು ಬಂದಾಗ ನನ್ನ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. 2021ರಲ್ಲಿ ration card ಹಾಕಿರೋರಿಗೆ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಕೂಡ ಶುರು ಆಗ್ತಾ ಇದೆ, ಬರೀ 21 ಅಲ್ಲಿ ಹಾಕಿರೋರಿಗೆ. ಸೊ ಅದು ಬಿಟ್ಟು ಸದ್ಯದ ಮಟ್ಟದಲ್ಲಿ ಯಾವುದೇ ರೀತಿಯಾಗಿರುವಂಥ ಹೊಸ ration card ಅಪ್ರೂವಲ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಮಾಹಿತಿ ಇಲ್ಲ. ಸೊ ಕ್ಲಿಯರ್ ಆಗಿದೆ ಅಂತ ಭಾವಿಸ್ಕೋತಾ ಇದ್ದೀನಿ. ಸೊ ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾವುದೇ ಅಪ್ಡೇಟ್ಸ್ಗಳಿದ್ರು ಖಂಡಿತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.